ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಹೀರೋ ಮತ್ತು ವಿಲನ್ಗಳು ಅನ್ನೋದನ್ನು ಸಿನಿಮಾದಲ್ಲಿ ಮಾತ್ರ ನೋಡೋಕೆ ಆಗತ್ತೆ ಅಂತ ಅಂದುಕೊಂಡ್ರೆ ಅದೆಲ್ಲ ನಮ್ಮ ಮುಟ್ಟಾಳ್ತನ. ಅದರಲ್ಲೂ ಈ ರಾಜಕಾರಣಿಗಳು ಚುನಾವಣೆ ಹತ್ತಿರಕ್ಕೆ ಬಂದಾಗ ಮಾಡೋ ನಾಟಕ ನೋಡೋಕೆ ಖುಷಿಯನ್ನು ಕೊಡುತ್ತೆ. ಆದರೆ ಅದನ್ನೆಲ್ಲ ನಂಬಿ ಮತವನ್ನು ಹಾಕಿದರೆ ನಮ್ಮ ಎದೆಯ ಮೇಲೆ ಮಣ್ಣು ಹಾಕೋಬೇಕಾಗತ್ತೆ. ಹಾಳಾಗಿ ಹೋಗ್ಲಿ ನಾಟಕ ಮಾಡ್ತಾರೆ, ಅದನ್ನು ನಮ್ಮ ಜನರು ನೋಡ್ತಾರೆ ಸರಿ. ಹಾಗಂತ ದೊಂಬರಾಟವನ್ನು ಮಾಡೋಕೆ ಹೋದರೆ ಇಲ್ಲಿ ಹೀರೋ ಯಾರು ವಿಲನ್ ಯಾರು ಅನ್ನೋ ಅನುಮಾನ ಬರ್ತಾ ಇದೆ. ಅದರಲ್ಲೂ ಈ ಬಾರಿ ಹೀರೋ ಮತ್ತೆ ವಿಲನ್ ಯಾರು ಅನ್ನೋದನ್ನ ನೀವೇ ನಿರ್ಧಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು ಮೇವು ಹಗರಣದ ಅಪರಾಧಿ lalu yadav. ಈಗ ತನ್ನ ಕುಲಪುತ್ರ ತೇಜ್ ಪ್ರತಾಪ್ ಯಾದವ್ನನ್ನೇ ಪಕ್ಷದಿಂದ 6 ವರ್ಷ ಉಚ್ಚಾಟನೆ ಮಾಡ್ತಾ ಇದ್ದಾರೆ. ಅದರಲ್ಲೂ ತೇಜ್ ಪ್ರತಾಪ್ ಯಾದವ್ ಫೇಸ್ಬುಕ್ಕಲ್ಲಿ ಯಾವುದೋ ಹೆಣ್ಣಿನ ಫೋಟೋವನ್ನು ಹಾಕೊಂಡು 12 ವರ್ಷಗಳಿಂದ ನಾವಿಬ್ಬರು ಸಂಪರ್ಕದಲ್ಲಿದ್ದೀವಿ ಅನ್ನೋದನ್ನು ಬರೆದುಕೊಂಡಿದ್ದ. ಅದಕ್ಕೆ ಅವನನ್ನು ಪಕ್ಷದಿಂದ ಉಚ್ಚಾಟನೆ ಮಾಡ್ತಾ ಇದ್ದೀನಿ, ನನಗೆ ಪಕ್ಷ ಮೊದಲು ಅನ್ನೋದನ್ನು ಲಾಲು ಒಳ್ಳೆ ಬಾಲ್ ಥರ ಹೇಳ್ತಾ ಇದ್ದಾರೆ. ಹಾಗಾದ್ರೆ ತೇಜ್ ಪ್ರತಾಪ್ ಅನ್ನೋ ಲಾಲು ಪುತ್ರ ಪ್ರತಾಪ ಇಲ್ಲದವನ ಹಾಗೆ ಮಾಡಿದ್ದೇನೋ? ಆ ಹೆಣ್ಣು ಯಾರೋ? ಲಾಲು ಇಲ್ಲಿ ಮಾಡ್ತಾ ಇರೋ ದೊಂಬರಾಟ ಏನೋ? ಇದು ನವೆಂಬರ್ನಲ್ಲಿ ಬಿಹಾರದಲ್ಲಿ ನಡೆಯೋ ಚುನಾವಣೆಯ ತಯಾರಿಯ ಒಂದು ಭಾಗನ ಅನ್ನೋದನ್ನ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಸೋಷಿಯಲ್ ಮೀಡಿಯಾ ಸರಿಯಾಗಿ ಉಪಯೋಗವನ್ನು ಮಾಡ್ಕೊಳ್ಳದೆ ಇದ್ದರೆ ಮನೆ ಹಾಳಾಗುತ್ತೆ ಅನ್ನೋದನ್ನು ನಾವು ಕೂಡ ಆಗಾಗ ಹೇಳ್ತಾ ಇರ್ತೀವಿ. ಆದರೆ ಈಗ ನೋಡಿದರೆ ಮಾಜಿ ಕೇಂದ್ರ ಸಚಿವ ಲಾಲು ಪ್ರಸಾದ್ ಯಾದವ್ ಅವರ ಮನೆಯನ್ನೇ ಹಾಳು ಮಾಡ್ತಾ ಅವರ ಮನೆಯ ನೆಮ್ಮದಿಯನ್ನು ನುಂಗ್ತಾ ಇದೆ ಅನ್ನೋದನ್ನು ಎಲ್ಲರೂ ನಿನ್ನೆಯಿಂದ ಹೇಳ್ತಾನೆ ಇದ್ದಾರೆ. ಅಯ್ಯೋ ಕರ್ಮವೇ, ಇಡೀ ದೇಶದ ಹಣವನ್ನೇ ಮೇವು ಹಗರಣದಲ್ಲಿ ನುಂಗಿರೋ lalu yadav ಮನೆಯ ನೆಮ್ಮದಿಯನ್ನ ಒಂದು ಫೇಸ್ಬುಕ್ ಪೋಸ್ಟ್ ನುಂಗಿ ಬಿಡ್ತಲ್ಲ ಅಂತ ಬೇಜಾರು ಮಾಡಿಕೊಂಡು ನಿನ್ನೆ ಒಂದಷ್ಟು ಜನರು ಸಂಜೆ 90 ಬಿಟ್ಕೊಂಡ್ರೆ ಲಾಲು ಮನೆ ಹಿಂಗಾಯ್ತು ಅಂತ ಇನ್ನೊಂದಷ್ಟು ಜನ ಕ್ವಾರ್ಟರ್ ಕುಡ್ಕೊಂಡು ಖುಷಿ ಖುಷಿಯಾಗಿ ಬಿರಿಯಾನಿ ತಿಂದ್ಕೊಂಡು ಇರ್ತಾರೆ. ಅದಕ್ಕೆಲ್ಲ ಕಾರಣ ಆಗಿದ್ದು ಒಂದೇ ಒಂದು ಫೇಸ್ಬುಕ್ ಪೋಸ್ಟ್. ಅದು ಬಿಹಾರದ ಮಾಜಿ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್ ಅವರ ಕುಟುಂಬದಲ್ಲಿ ಕೋಲಾಹಲವನ್ನು ಎಬ್ಬಿಸಿದೆ. ಲಾಲು ಪ್ರಸಾದ್ ಅವರ ಹಿರಿಯ ಪುತ್ರ ತೇಜ್ ಪ್ರತಾಪ್ ಯಾದವ್ ಅವರನ್ನೇ ಪಕ್ಷದಿಂದ ಅಪ್ಪ lalu yadav ಲಾ ಬಾಲ್, ನೀನು ಪಕ್ಷಕ್ಕೆ ಬೇಡ, ನನಗೆ ಮಗನಿಗಿಂತ ಪಕ್ಷವೇ ಮುಖ್ಯ ಅಂತ ಪಕ್ಷದಿಂದಲೇ ಅಮಾನತು ಮಾಡಿದ್ದಾರೆ. ಸದ್ಯಕ್ಕೆ 6 ವರ್ಷಗಳ ಕಾಲ RJD ಪಕ್ಷದಿಂದ ಹೊರಗೆ ಹಾಕಲಾಗಿದೆ. ಇದು ಸಾಕಾಗಲ್ಲ ಅಂತ ಇವನು ನನ್ನ ಮಗನೇ ಅಲ್ಲ, ಹೋಗೋ ಬಡ್ಡಿ ಮಗನೇ ಅಂತ ಕುಟುಂಬದಿಂದ ಕೂಡ ತೇಜ್ ಪ್ರತಾಪ್ ಅವರನ್ನು ಹೊರಗೆ ಹಾಕಿದ್ದಾರೆ. ಇದೆಲ್ಲದಕ್ಕೂ ಕಾರಣ ಒಂದು ಹುಡುಗಿಯ ಜೊತೆಗಿನ ಸಂಬಂಧ ಅನ್ನೋದು. ಮಾಜಿ ಸಚಿವ ಹಾಗೂ ರಾಷ್ಟ್ರೀಯ ಜನತಾದಳದ ಶಾಸಕ ತೇಜ್ ಪ್ರತಾಪ್ ಯಾದವ್ ತಮ್ಮದೇ ಫೇಸ್ಬುಕ್ನಲ್ಲಿ 12 ವರ್ಷಗಳಿಂದ ಒಂದು ಹುಡುಗಿಯ ಜೊತೆ ಸಂಬಂಧವನ್ನು ಹೊಂದಿದ್ದೀನಿ ಅಂತ ಪೋಸ್ಟ್ ಹಾಕಿದ್ದಾರೆ. ಆ ಹುಡುಗಿಯ ಜೊತೆ ಇರೋ ಫೋಟೋವನ್ನ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಇದೇ ಪೋಸ್ಟ್ನಿಂದ ದೊಡ್ಡದಾದ ಕೋಲಾಹಲ ಭುಗಿಲೆದ್ದಿದೆ.
ಕೆಲವೇ ಸೆಕೆಂಡುಗಳಲ್ಲಿ ಅನಿರೀಕ್ಷಿತ ಬೆಳವಣಿಗೆಗಳು ನಡೆದ್ವು. ತೇಜ್ ಪ್ರತಾಪ್ ಅವರ ಅಪ್ಪ lalu yadav ಫುಲ್ ಕೋಪ ಮಾಡಿಕೊಂಡು ಮಗ ಅನ್ನೋದನ್ನು ನೋಡದೆ ಪಕ್ಷ ಮತ್ತೆ ಕುಟುಂಬದಿಂದ ಹೊರಗೆ ಹಾಕಿದ್ದಾರೆ. ಆದರೂ ಇದನ್ನು ಎಲ್ಲರೂ ಖಂಡಿಸ್ಲೇಬೇಕು. ಅವನು ಗಂಡಸು ಅಂತ ಹುಡುಗಿಯ ಜೊತೆ ಸಂಬಂಧ ಇಟ್ಕೊಂಡ ಸರಿ, ಆ ಹುಡುಗಿಗೆ ಮೋಸವನ್ನು ಮಾಡಬಾರ್ದು ಅಂತ ಅವಳಿಗೆ ಬಾಳನ್ನು ಕೊಡಬೇಕು ಅಂತ 12 ವರ್ಷ ಆದಮೇಲೆ ತೇಜ್ ಪ್ರತಾಪನಿಗೆ ಪ್ರತಾಪ ಬಂದಿರುತ್ತೆ. ಅದಕ್ಕೆ ಪೋಸ್ಟ್ ಹಾಕೊಂಡಿದ್ದಾನೆ. ಅದರಲ್ಲಿ ತಪ್ಪೇನ್ರಿ ಇದೆ? ಇದು ನನಗೆ ಗೊತ್ತಾಗ್ತಾ ಇಲ್ಲ. ನಿಮ್ಗೇನಾದರೂ ಗೊತ್ತಾದರೆ ಕಮೆಂಟ್ಸ್ ಮಾಡಿಪ್ಪ. ಗೆಳೆಯರೆ, ಅಪ್ಪ ಮಗನನ್ನ ಪಕ್ಷದಿಂದ ಶಾಸಕನನ್ನ ದೂರ ಮಾಡಿದ ಆ ಹುಡುಗಿ ಯಾರು ಅನ್ನೋದನ್ನ ನೋಡ್ಲೇಬೇಕಲ್ವಾ? ನೋಡ್ಲಿಲ್ಲ ಅಂದ್ರೆ ನಮ್ಮ ಜನರಿಗೆ ನೆಮ್ಮದಿಯಾಗಲ್ಲ. ಹಾಗಾಗಿ ಅದನ್ನು ನೋಡೋಣ ಬನ್ನಿ. ಅಂದ ಹಾಗೆ ಆ ಹುಡುಗಿಯ ಹೆಸರು ಅನುಷ್ಕಾ ಯಾದವ್. ಈಕೆ ಖಾಸಗಿ ವ್ಯಕ್ತಿ. ಹೀಗಾಗಿ ಆಕೆ ಬಗ್ಗೆ ನಾವು ಸಾರ್ವಜನಿಕವಾಗಿ ಎಲ್ಲೂ ಕೇಳಿರಲ್ಲ. ಆಕೆಯ ಫೋಟೋಗಳು ನಮಗೆ ಬಹಳಷ್ಟು ಸಿಗಲ್ಲ. ತೇಜ್ ಪ್ರತಾಪ್ ತನ್ನ ಪ್ರತಾಪವನ್ನು ತೋರಿಸಿ ಪೋಸ್ಟ್ ಹಾಕುವವರೆಗೂ ಈಕೆಯ ಹೆಸರು ಮಾಧ್ಯಮಗಳಲ್ಲೇ ಆಗಲಿ ರಾಜಕೀಯ ಚರ್ಚೆಗಳಲ್ಲೇ ಆಗಲಿ ಕಾಣಿಸಿಕೊಂಡಿರಲಿಲ್ಲ. ಯಾವಾಗ ತೇಜ್ ಪ್ರತಾಪ ತನ್ನ ಪ್ರತಾಪವನ್ನು ತೋರಿಸೋಕೆ ಹುಡುಗಿ ಜೊತೆ ಇರೋ ಫೋಟೋ ಪೋಸ್ಟ್ ಮಾಡಿದ್ರೋ, ಎಲ್ಲಿ ನೋಡಿದ್ರು ಅವರದ್ದೇ ಸುದ್ದಿ. ಅದಕ್ಕೆ ತಾನೇ ನಾವು ನಿಮ್ಗೆ ಈ ಸುದ್ದಿಯನ್ನು ತಗೊಂಡು ಬರ್ತಾ ಇದ್ದೀವಿ. ತೇಜ್ ಯಾದವ್ ಜೊತೆ ಇರೋ ಅನುಷ್ಕಾ ಯಾದವ್ ಬಿಹಾರದವರೇ. ಸುಮಾರು 10 ವರ್ಷದ ಹಿಂದೆ ಭೇಟಿಯಾಗಿದ್ರು ಅನ್ನೋದನ್ನ ಎಲ್ಲ ಮಾಧ್ಯಮಗಳು ಹೇಳ್ತಾ ಇವೆ. ಇದರ ಬಗ್ಗೆ ನಮಗೆ ಖಚಿತವಾದ ಮಾಹಿತಿ ಇಲ್ಲ. ಹಾಗಾಗಿ ನಾವು ಅದು ಎಷ್ಟು ವರ್ಷದಿಂದ ಪರಿಚಯ ಅದನ್ನು ನಾವು ಹೇಳಲ್ಲ. ಆದ್ರೂ ಒಂದು ಲಾಜಿಕ್ ಆಗಿ ಸ್ವಲ್ಪ ಯೋಚನೆ ಮಾಡ್ರಿ. ಅಲ್ಲಿ tej pratap yadav ನೋಡಿದ್ರೆ 12 ವರ್ಷಗಳಿಂದ ಸಂಬಂಧ ಇದೆ ಅಂತ ಪೋಸ್ಟ್ ಹಾಕೊಂಡ್ರೆ ಈ ಮಾಧ್ಯಮದವರು 10 ವರ್ಷದ ಹಿಂದೆ ಪರಿಚಯ ಆಗಿದ್ದು ಅಂತಾರೆ. 10 ವರ್ಷದ ಹಿಂದೆ ಪರಿಚಯ ಆದ್ರೆ 12 ವರ್ಷದಿಂದ ಹೇಗ್ರಿ ಸಂಬಂಧ ಇಟ್ಕೊಳಕ್ಕಾಗತ್ತೆ? ಅಯ್ಯೋ, ಈ ಮಾಧ್ಯಮದವರು ಇವರ ಕಷ್ಟ ನಮಗೂ ಅರ್ಥ ಆಗತ್ತೆ ಬಿಡಿಪ್ಪ. ನಮ್ಮಲ್ಲೇ ಮೊದಲು ನಮ್ಮಲ್ಲೇ ಮೊದಲು ಅಂತ ತೋರಿಸೋಕೆ ಇಂಥದ್ದನ್ನು ಮಾಡ್ತಾನೆ ಇರ್ತಾರೆ. ಇನ್ನು ಈ ಅನುಷ್ಕಾ ಯಾದವ್ ತನ್ನ ಜೀವನದ ಪ್ರಮುಖ ವ್ಯಕ್ತಿ ಅನ್ನೋದನ್ನ ತೇಜ್ ಪ್ರತಾಪ್ ಹೇಳ್ಕೊಂಡಿದ್ದಾರೆ. ಇದನ್ನ ಖಂಡಿಸ್ಲೇಬೇಕು. ಹೆತ್ತು ಹೊತ್ತು ಸಾಕಿದ ಅಮ್ಮ, ಜೊತೆಯಲ್ಲಿ ಹುಟ್ಟಿದ ತಮ್ಮ, ಅಕ್ಕ ತಂಗಿಯರು ಮೇವು ಹಗರಣದಲ್ಲಿ ಇವರಿಗೆ ಸಾವಿರಾರು ಕೋಟಿ ಕೊಳ್ಳೆ ಹೊಡೆದು ಅಪರಾಧಿಯಾಗಿರೋ ಅಪ್ಪನಿಗಿಂತ 12 ವರ್ಷದ ಹಿಂದೆ ಬಂದಿರೋ ಅನುಷ್ಕಾ ಯಾದವ್ ಇಂಪಾರ್ಟೆಂಟ್ ಅಂದ್ರೆ ಅಪ್ಪ ಲಾಲು ಯಾದವ್ಗೆ ಕೋಪ ಬರಲ್ವೇನ್ರಿ? ಅದಕ್ಕೆ ಬಂದಿರತ್ತೆ. ಗೆಳೆಯರೆ, ವಾಸ್ತವವಾಗಿ tej pratap yadav ಬಿಹಾರದ ಮಾಜಿ ಮುಖ್ಯಮಂತ್ರಿ ದರೋಗಾ ರಾಯ್ ಅವರ ಮೊಮ್ಮಗಳು ಐಶ್ವರ್ಯ ರಾಯ್ ಅವರನ್ನ 2018ರಲ್ಲೇ ಮದುವೆಯಾಗಿದ್ರು. ಆದರೆ ಲಾಲು ಕುಟುಂಬ ತನ್ನನ್ನು ಸರಿಯಾಗಿ ನಡೆಸಿಕೊಳ್ತಾ ಇಲ್ಲ ಅಂತ ಐಶ್ವರ್ಯ ರಾಯ್ ಮನೆಯನ್ನ ಖಾಲಿ ಮಾಡಿಕೊಂಡು ಅಪ್ಪನ ಮನೆಗೆ ಹೋಗಿದ್ರು. ಇಬ್ಬರ ನಡುವೆ ಕಾನೂನು ಹೋರಾಟ ನಡೀತಾ ಇತ್ತು. ವಿಚ್ಛೇದನ ಪ್ರಕರಣ ಇನ್ನೂ ಪಾಟ್ನಾ ಹೈಕೋರ್ಟಲ್ಲಿ ಬಾಕಿ ಇದೆ. ಅಲ್ಲ ರೀ, ಇವನು 12 ವರ್ಷದಿಂದ ಅಲ್ಲೆಲ್ಲೋ ಸಂಬಂಧ ಇಟ್ಕೊಂಡು ಇಲ್ಲಿ ಇನ್ನೊಬ್ಬಳ ಜೊತೆ ಬಾಳೋಕೆ ಹೇಳಿದ್ರೆ ಅದೇಗೆ ಬಾಳ್ವೆ ಮಾಡ್ತಾನೆ ಹೇಳ್ರಿ? ಮನೆಯವರು ಹೇಳಲ್ಲ ಕೇಳಲ್ಲ, ಮದುವೆ ಮಾಡಿ ಬಿಡ್ತಾರೆ. ಅಲ್ಲಿ ಒಂದು ಹೆಣ್ಣಿನ ಜೀವನ ಹಾಳಾಗ್ತಾ ಇದೆ. ಇನ್ನು ಪ್ರತಾಪ ಇರೋ ತೇಜ್ ಪ್ರತಾಪ್, ಈ ಫೋಟೋದಲ್ಲಿ ನನ್ನ ಜೊತೆ ಇರೋ ಅನುಷ್ಕಾ ಯಾದವ್, ನಾವು ಒಬ್ಬರಿಗೊಬ್ಬರು 12 ವರ್ಷಗಳಿಂದ ಗೊತ್ತು, ನಾವು ಪರಸ್ಪರ ಪ್ರೀತಿಸ್ತಾ ಇದ್ದೀವಿ.
ಹಲವು ವರ್ಷಗಳಿಂದ ಸಂಬಂಧದಲ್ಲಿದ್ದೀವಿ ಅಂತ ಅದೇನೋ ಈ ರೋಡ್ ಶೋನಲ್ಲಿ ಹಾಕೊಂಡಂಗೆ ಹಾಕೊಂಡಿದ್ದಾನೆ. ಇದನ್ನು ಎಲ್ಲರ ಜೊತೆ ಹಂಚಿಕೊಳ್ಳಬೇಕು ಅಂತ ಬಹಳಷ್ಟು ದಿನಗಳಿಂದ ಕಾಯ್ತಾ ಇದ್ದೆ. ಅದನ್ನು ಹೇಗೆ ಹೇಳ್ಕೊಳ್ಬೇಕು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಈಗ ಫೇಸ್ಬುಕ್ ಇತ್ತು, ಅದಕ್ಕೆ ಅದರಲ್ಲಿ ಬಂದು ಒಂದು ಪೋಸ್ಟ್ ಹಾಕಿ ಅದರ ಮೂಲಕ ಎಲ್ಲರ ಮುಂದೆ ನನ್ನ ಹೃದಯವನ್ನು ತೆರೆದು ಇಟ್ಟಿದ್ದೀನಿ ಅನ್ನೋದನ್ನು ಬರ್ಕೊಂಡಿದ್ದಾನೆ. ಏನೋ ಇವನು ಹೃದಯಕ್ಕೆ ಏನೋ ಆಗಿ ಆಪರೇಷನ್ ಮಾಡೋದಕ್ಕೆ ಅದನ್ನು ಓಪನ್ ಮಾಡ್ದಂಗೆ. ಆದರೆ ಈ ಕುಟುಂಬದಲ್ಲಿರೋ ಬಡ್ಡಿ ಮಕ್ಕಳಿದ್ದಾರಲ್ಲ, ಇವರು ಐಶ್ವರ್ಯ ರಾಯ್ ಮನೆಯಿಂದ ಹೊರಗೆ ಹೋದಾಗ ಆಕೆಯದ್ದೇ ತಪ್ಪು ಅನ್ನೋ ತರಹದ ಮಾತುಗಳನ್ನಾಡಿದ್ರು. ಅದನ್ನ ಮಾಧ್ಯಮಗಳ ಮುಂದೆ ಕೂಡ ಹೇಳಿದ್ರು. ಆದರೆ ಇಲ್ಲಿ ನೋಡಿದ್ರೆ ಒಳಗೆ ಮಾಡಿದ ಗಳಿಗೆ ಸಿದ್ಧಾಂತ 12 ವರ್ಷಗಳಿಂದ ಬೇರೆ ಸಂಬಂಧವನ್ನು ಇಟ್ಕೊಂಡಿದ್ದಾನೆ. ಅದಕ್ಕೆ ಈಗ lalu yadav ಪಕ್ಷದಿಂದ 6 ವರ್ಷ ಮತ್ತೆ ಮನೆಯಿಂದ ಸದ್ಯಕ್ಕೆ ಹೊರಗೆ ಹಾಕಿದ್ದಾರೆ. ಇದನ್ನು ನೋಡಿ ಬಹಳಷ್ಟು ಜನರು ಅಬ್ಬಬ್ಬಬ್ಬಾ ಲಾಲು ಎಂತಹ ರಾಜಕಾರಣಿ ನೋಡ್ರಿ ಅಂತ ತಪ್ಪು ಮಾಡಿದ್ದಕ್ಕೆ ಮಗನ್ನೂ ಬಿಡ್ತಾ ಇಲ್ಲ ಅಂತಿದ್ದಾರೆ. ಆದರೆ ಇಲ್ಲಿ lalu yadav ಪಕ್ಷದಿಂದ ಅಮಾನತು ಮಾಡಿರೋದು ಕೇವಲ 6 ವರ್ಷ. ಆಮೇಲೆ ಮತ್ತೆ ಪಕ್ಷಕ್ಕೆ ಮಗ ಬರ್ತಾನೆ. ಇನ್ನು ಪಕ್ಷದಿಂದ ಹೊರಗೆ ಹಾಕಿದ್ರು ಇವರದ್ದೇ ಪಕ್ಷದಿಂದ ಗೆದ್ದು ಶಾಸಕ ಆಗಿರೋದನ್ನ ಏನು ಮಾಡ್ತಾರೆ? ಮನೆಯಿಂದ ಹೊರಗೆ ಹಾಕಿರೋದು ಕೇವಲ ತಾತ್ಕಾಲಿಕ, ಯಾವಾಗ ಬೇಕಾದ್ರೂ ಮನೆಯೊಳಗೆ ಕರ್ಕೋಬಹುದು. ಆದ್ರೆ ಇಲ್ಲಿ ನಡೀತಾ ಇರೋದೆಲ್ಲ ನಿಜ ಅನ್ನೋದನ್ನ ಯಾರೂ ನಂಬೋ ಥರ ಇಲ್ಲ. ಯಾಕಂದ್ರೆ ಸದ್ಯದಲ್ಲೇ ಅಂದ್ರೆ ನವೆಂಬರಲ್ಲಿ ಬಿಹಾರದ ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಅಲ್ಲಿ lalu yadav ಪಕ್ಷ ಸದ್ಯಕ್ಕೆ ಇರೋ ಸೀಟುಗಳನ್ನ ಕಳ್ಕೊಂಡು nitish kumar ಮತ್ತೆ bjp ಎರಡೂ ಪಕ್ಷಗಳು ಹೆಚ್ಚಿನ ಸೀಟುಗಳನ್ನ ಗೆದ್ದುಕೊಳ್ಳುತ್ತವೆ ಅನ್ನೋ ಸರ್ವೆಗಳು ಬಂದ ಮೇಲೆ ಇಂತಹ ದೊಂಬರಾಟ ಇಲ್ಲಿ ಬಿಹಾರದಲ್ಲಿ ನಡೆಯೋಕೆ ಶುರುವಾಗಿದೆ. ಇಲ್ಲಿ ಪಕ್ಷಕ್ಕಾಗಿ ಮಗನೇ ಹೊರಗೆ ಹಾಕಿದ ಅಪ್ಪ ಅಂತ ಬಿಹಾರದ ಜನರು ಒಂದಷ್ಟು ಎಮೋಷನ್ ಆಗಿ ಮತವನ್ನಾದರೂ ಹಾಕ್ಲಿ, ಒಂದಷ್ಟು ಸೀಟುಗಳನ್ನಾದರೂ ಗೆಲ್ಲೋಣ, ಇನ್ನೊಂದು ಸಲ ಅಧಿಕಾರ ಸಿಕ್ಕರೆ ಅದನ್ನ ಬಾಚಿ ತಪ್ಕೊಳ್ಳೋಣ ಅನ್ನೋದು lalu yadav ನಾಟಕ. ಪಕ್ಷದಿಂದ ಮಗನ ಹೊರಗೆ ಹಾಕಿದ್ದಾರೆ ನಿಜ, ಮಗನ ವಿರುದ್ಧ RJDಯಿಂದ ಯಾವುದೇ ಅಭ್ಯರ್ಥಿಯನ್ನ ಹಾಕಲ್ಲ, ಅದನ್ನ ಬೇಕಾದ್ರೆ ನೋಡಿ, ಅಥವಾ ಮುಂದಿನ ಯಾವುದಾದ್ರೂ MP ಸೀಟನ್ನ ಬಿಟ್ಟು ಕೊಡ್ತಾರೆ. ಇದು ಕೇವಲ ರಾಜಕೀಯ ಲೆಕ್ಕಾಚಾರದಲ್ಲಿ ನಡೀತಾ ಇರೋ ನಾಟಕ. ಅದೇ ಚುನಾವಣೆ ಮುಗಿದ ನಂತರ ಸ್ವಲ್ಪ ದಿನದಲ್ಲೇ tej pratap yadav ಪಕ್ಷದ ಒಳಗೂ ಇರ್ತಾರೆ, ಮನೆಯ ಒಳಗೂ ಇರ್ತಾರೆ. ಅಲ್ಲ ರೀ, ಮನೆಗಾಗಿ ಮಕ್ಕಳಿಗಾಗಿ ದೇಶವನ್ನೇ ಕೊಳ್ಳೆ ಹೊಡೆದ ವ್ಯಕ್ತಿ, ಅಪರಾಧಿ ಅನ್ನಿಸಿಕೊಂಡ ವ್ಯಕ್ತಿ, ಅಪರಾಧಿ ಆದ ವ್ಯಕ್ತಿ ಎಲ್ಲಾದರೂ ಮಗನನ್ನ ಪಕ್ಷದಿಂದ ಮನೆಯಿಂದ ದೂರ ಇಡ್ತಾನೇನ್ರಿ? ಹಾಗೇನಾದ್ರೂ ಪಕ್ಷವೇ ಇಂಪಾರ್ಟೆಂಟ್ ಅನ್ನೋ ಹಾಗಿದ್ದಿದ್ರೆ ಪಕ್ಷದಿಂದ ಎಲ್ಲ ಮಕ್ಕಳನ್ನ ದೂರ ಇಟ್ಟು ಪಕ್ಷದಲ್ಲಿ ಪಕ್ಷಕ್ಕಾಗಿ ದುಡಿದವರಿಗಾಗಿ ಸೀಟುಗಳನ್ನು ಕೊಡಬೇಕಿತ್ತಲ್ಲ. ಅವರ ಮನೆಯಲ್ಲಿ ಎಲ್ಲರನ್ನ ಚುನಾವಣೆಗೆ ನಿಲ್ಲಿಸಿಕೊಂಡು ಎಲ್ಲರನ್ನ ಗೆಲ್ಲಿಸಿಕೊಳ್ಳೋ ಪರಿಸ್ಥಿತಿ ಇತ್ತ? ಯೋಚನೆಯನ್ನ ಮಾಡಿ. ಆಮೇಲೆ ಅದರಲ್ಲೂ operation sindoor ಆದ್ಮೇಲೆ ಎಲ್ಲ ಪಕ್ಷಗಳಿಗೂ ತಲೆ ಕೆಟ್ಟಿರೋದು, ಎಲ್ಲರೂ ಮೋದಿಯ ನಿರ್ಧಾರಗಳನ್ನು ನೋಡಿ ಮತವನ್ನು ಹಾಕ್ತಾರೆ, ನಾವೇನು ಮಾಡಬೇಕು ಅನ್ನೋದು. ಅದಕ್ಕಾಗಿ lalu yadav ಇಂಥದ್ದೊಂದು ದೊಂಬರಾಟವನ್ನ ಮಾಡ್ತಾ ಇದ್ದಾರೆ. ಈಗ ನೋಡಿದ್ರೆ tej pratap yadav ನಾನು ಈ ಪೋಸ್ಟನ್ನು ಹಾಕಿಲ್ಲ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ನನ್ನ ಅಕೌಂಟನ್ನು ಯಾರೋ ಹ್ಯಾಕ್ ಮಾಡಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆದರೂ ಇಂತಹ ಕಳ್ಳರಿಗೆ ನಮ್ಮ ಜನರು ಮತವನ್ನು ಹಾಕುವಾಗ ಇದನ್ನೆಲ್ಲ ನೋಡಿಕೊಂಡು ಮತವನ್ನು ಹಾಕಿದರೆ ಹೇಗಾಗತ್ತೆ? ಈ ದೊಂಬರಾಟವನ್ನು ಬಿಟ್ಟು ರಿಯಾಲಿಟಿಯನ್ನು ತಿಳ್ಕೊಂಡು ಅಲ್ಲಿ ಮತವನ್ನು ಹಾಕಬೇಕಾಗತ್ತೆ. ಇಲ್ಲ ಅಂದರೆ ನಾಟಕಗಳು, ದೊಂಬರಾಟಗಳು ನಡೆಸ್ತಾನೆ ಇರ್ತಾರೆ. ಅದರಲ್ಲೂ ಮೊದಲೇ lalu yadav ಎತ್ತಿದ ಕೈ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತೇ ಇರುತ್ತೆ. ಇದು ಗೆಳೆಯರೆ, ಮೇವು ಹಗರಣದ ಅಪರಾಧಿ lalu yadav ಮನೆಯ ದೊಂಬರಾಟದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.